ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು subramanya s handige. ಬಂಧುಗಳೇ, ಚಿತ್ರದುರ್ಗ ಮೂಲದ ರೇಣುಕಾ ಸ್ವಾಮಿಯನ್ನ ಅತ್ಯಂತ ಭೀಕರವಾಗಿ ಭೀಭತ್ಸವಾಗಿ ಕೊಲೆ ಮಾಡಿದ ಆರೋಪದ ಮೇಲೆ ದರ್ಶನ್ ಅಂಡ್ ಗ್ಯಾಂಗ್ ಜೈಲು ವಾಸವನ್ನ ಅನುಭವಿಸುತ್ತಿದ್ದಾರೆ. ಜೈಲಿನಲ್ಲಿ ಒಂದು ಎರಡು ಮೂರು ನಾಲ್ಕು ಅಂತ ಕಂಬಿ ಎಣಿಸುವಂತ ಪರಿಸ್ಥಿತಿ ಎದುರಾಗಿದೆ. ಕೆಲವೇ ದಿನಗಳ ಹಿಂದೆ ಐಷಾರಾಮಿ ಜೀವನವನ್ನ ಸಾಗಿಸ್ತಿದ್ದ ಆ ಗ್ಯಾಂಗ್ ಇದೀಗ ಜೈಲಿನಲ್ಲಿ ಅತ್ಯಂತ ಸಾಮಾನ್ಯವಾದಂಥ ಬದುಕನ್ನ ಸಾಗಿಸುವಂತ ಪರಿಸ್ಥಿತಿ ಎದುರಾಗಿ ಬಿಟ್ಟಿದೆ. ಅದಕ್ಕೆ ಕಾರಣ ಮಾಡಿದಂತ ಮಹಾ ತಪ್ಪು. ಇನ್ನು ಈ ಘಟನೆಗೆ ಮೂಲ ಕಾರಣ ಅಥವಾ ಪ್ರಮುಖ ಕಾರಣ ಎ ಒನ್ ಆಗಿರುವಂತ pavitra gowda. ಈ ಮಾತನ್ನ ನಾನು ಹೇಳ್ತಾ ಇಲ್ಲ, ಕೋರ್ಟ್ಗೆ ಪೊಲೀಸರು ಸಲ್ಲಿಸಿರುವಂತ ರಿಮ್ಯಾಂಡ್ ಅರ್ಜಿಯಲ್ಲಿ ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. pavitra gowda ಕೊಟ್ಟಂತಹ ಪ್ರಚೋದನೆಯಿಂದ ಅಥವಾ pavitra gowda ಸಂಚಿನಿಂದ ಎಲ್ಲ ಘಟನೆಯೂ ಕೂಡ ನಡೆದು ಬಿಡ್ತು. ಈ ಕಾರಣಕ್ಕಾಗಿ pavitra gowda ಈ ಘಟನೆಯಲ್ಲಿ ಎ ಒನ್ ಅಂತ ಪೊಲೀಸರು ಬಹಳ ಸ್ಪಷ್ಟವಾಗಿ ಉಲ್ಲೇಖ ಮಾಡಿದ್ದಾರೆ. ಇದೆಲ್ಲವೂ ಕೂಡ ಒಂದು ಕಡೆಯಿಂದ ಆದ್ರೆ ಇದೀಗ ಮತ್ತೊಂದಷ್ಟು ವಿಚಾರ ಹೊರಗಡೆ ಬರ್ತಾ ಇದೆ. ಅದೇನಪ್ಪಾ ಅಂದ್ರೆ, ಅತ್ಯಂತ ಸಾಮಾನ್ಯ ಬದುಕನ್ನ ಸಾಗಿಸ್ತಾ ಇದ್ದಂತಹ, ಒಂದು ಕಾಲದಲ್ಲಿ ಒನ್ ಬಿ ಎಚ್ ಕೆ ಹೌಸ್ನಲ್ಲಿ ಇದ್ದಂತಹ pavitra gowda ಇದೀಗ ಅತ್ಯಂತ ಐಷಾರಾಮಿ ಬದುಕನ್ನ ಸಾಗಿಸ್ತಾ ಇದ್ದಾರೆ. ಪ್ರತಿಷ್ಠಿತ ಏರಿಯಾ ಆರ್ ಆರ್ ನಗರದಲ್ಲಿ ಅತ್ಯಂತ ದೊಡ್ಡದಾಗಿರುವಂತಹ ಭವ್ಯ ಬಂಗಲೆಯಲ್ಲಿ pavitra gowda ವಾಸ ಮಾಡ್ತಿದ್ದಾರೆ. ಎಲ್ರಿಗೂ ಇದ್ದಂತ ಪ್ರಶ್ನೆ ಅಂದ್ರೆ, ಪವಿತ್ರಾ ಗೌಡಗೆ ಈ ಭವ್ಯವಾದಂತ ಬಂಗಲೆಯನ್ನ ಕೊಡಿಸಿದವರು ಯಾರು? ದರ್ಶನ್ ಕೊಡಿಸಿದ್ರ ಅಥವಾ ಯಾವ ಮೂಲದಿಂದ ಹಣ ಬಂತು? ಈ ರೀತಿಯಾಗಿ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಇತ್ತು. ಇದೀಗ ಅದು ಯಾವ ಕಡೆಗೆ ಹೋಗಿ ತಲುಪಿದೆ ಅಂದ್ರೆ, ಇತ್ತೀಚೆಗಷ್ಟೇ ನಿರ್ಮಾಪಕರಾಗಿರುವಂತಹ Soundarya jagadish ಆತ್ಮಹತ್ಯೆಯನ್ನ ಮಾಡ್ಕೊಂಡಿದ್ರು. ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಅವರ ಆತ್ಮಹತ್ಯೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಯಿತು. ಯಾಕಂದ್ರೆ ಬೇಕಾದಷ್ಟು ಹಣ ಇದ್ದಂತಹ ಮನುಷ್ಯ, ಐಷಾರಾಮಿ ಜೀವನ ಸಾಗಿಸ್ತಿದ್ದಂಥ ಮನುಷ್ಯ ಇದ್ದಕ್ಕಿದ್ದ ಹಾಗೆ ಆತ್ಮಹತ್ಯೆಗೆ ಶರಣಾಗ್ಬಿಟ್ಟಿದ್ರು. ಅದಾದ ಬಳಿಕ ಅವರ ಪತ್ನಿ ದೂರನ್ನ ಕೊಟ್ಟಿದ್ರು. ಅವರ ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, Soundarya jagadish ಪಾಲುದಾರರಿದ್ರಲ್ಲ, ಅವರಿಂದ ಒಂದಷ್ಟು ಹಣದಲ್ಲಿ ಎಡವಟ್ಟಾಗಿತ್ತು ಅಥವಾ ಆ ಹಣದ ವ್ಯವಹಾರದಲ್ಲಿ ಮೋಸ ಆಗಿತ್ತು ಎನ್ನುವ ರೀತಿಯಲ್ಲಿ ಅವರು ದೂರನ್ನ ಕೊಟ್ಟಿದ್ರು. ಹೆಚ್ಚು ಕಡಿಮೆ ಅರವತ್ತು ಕೋಟಿ ರೂಪಾಯಿಯಷ್ಟು ವ್ಯತ್ಯಾಸ ಆಗಿದೆ. ಹೀಗಾಗಿ ಅದನ್ನ ತಡೆದುಕೊಳ್ಳೋದಕ್ಕೆ ಸಾಧ್ಯ ಆಗದೆ ಸಾಲ ಆದಂತ ಕಾರಣಕ್ಕಾಗಿ Soundarya jagadish ಪ್ರಾಣವನ್ನ ಕಳ್ಕೊಂಡು ಬಿಟ್ರು ಎನ್ನುವ ರೀತಿಯಲ್ಲಿ ಅವರ ಪತ್ನಿ ದೂರನ್ನ ಕೊಟ್ಟಿದ್ರು. ಇದೀಗ ಆ ವಿಚಾರ ಎಲ್ಲಿಗೆ ತಳುಕು ಹಾಕೊಂಡಿದೆ ಅಂದ್ರೆ, pavitra gowda ಮನೆ ಖರೀದಿಯ ವಿಚಾರಕ್ಕೆ ಸಂಬಂಧಪಟ್ಟಾಗೆ ತಳುಕು ಹಾಕಿಕೊಂಡಿದೆ. ಅದೇನಪ್ಪಾ ಅಂದ್ರೆ, Soundarya jagadish ಪವಿತ್ರಾ ಗೌಡಗೆ ಮನೆ ಖರೀದಿಗೆ ಎರಡು ಕೋಟಿ ರೂಪಾಯಿಯಷ್ಟು ಹಣ ಕೊಟ್ರ ಎನ್ನುವಂತ ಪ್ರಶ್ನೆ ಮೂಡ್ತಾ ಇದೆ. ಕಾರಣ, Soundarya jagadish ಪವಿತ್ರಾ ಗೌಡಗೆ ಹಣ ಟ್ರಾನ್ಸ್ಫರ್ ಮಾಡಿರುವಂತ ಒಂದಷ್ಟು ದಾಖಲೆಗಳು ಪತ್ತೆಯಾಗಿದೆ. ಹಣ ಟ್ರಾನ್ಸ್ಫರ್ ಆಗಿದ್ದ ಮಾರನೇ ದಿನವೇ ಈ pavitra gowda ಮನೆ ಖರೀದಿಗೆ ಸಂಬಂಧಪಟ್ಟಾಗ ಒಂದಷ್ಟು ವ್ಯವಹಾರವನ್ನ ಮಾಡಿರುವಂತ ಡಾಕ್ಯುಮೆಂಟ್ ಕೂಡ ಪತ್ತೆಯಾಗಿದೆ. ಈಗ ಇಲ್ಲಿರುವಂತಹ ಪ್ರಶ್ನೆ ಏನಪ್ಪಾ ಅಂದ್ರೆ, Soundarya jagadish ಪವಿತ್ರಾ ಗೌಡಗೆ ಹಣ ಕೊಡೋದಿಕ್ಕೆ ಕಾರಣ ಏನು? ನಟ ದರ್ಶನ್ ಏನಾದ್ರೂ ಸೂಚನೆಯನ್ನ ಕೊಟ್ರ? ನಟ ದರ್ಶನ್ ಸೂಚನೆಯನ್ನ ಕೊಟ್ರೆ ಯಾವ ರೀತಿಯಾಗಿ ಸೂಚನೆಯನ್ನ ಕೊಟ್ರು? ಏನಾದ್ರೂ ಧಮಕಿ ಬೆದರಿಕೆ ರೀತಿಯಲ್ಲಿ ಹಣ ಕೊಡ್ಲೇಬೇಕು ಅಂತೇಳಿ ಫೋರ್ಸ್ ಮಾಡಿದ್ರ? ಅಥವಾ ಅವರ ಗೆಳೆತನದ ಆಧಾರದ ಮೇಲೆ ಹಣವನ್ನ ತೆಗೆದುಕೊಂಡ್ರ? ತೆಗೆದುಕೊಂಡಂತ ಹಣವನ್ನ ವಾಪಸ್ ಕೊಡ್ಲಿಲ್ವಾ? ಈ ಎಲ್ಲ ಪ್ರಶ್ನೆಯೂ ಕೂಡ ಮೂಡುತ್ತೆ. ಹಾಗೆ ಇನ್ನೊಂದು ವಿಚಾರ ಏನಪ್ಪಾ ಅಂದ್ರೆ, ಪವಿತ್ರ ಗೌಡ ಏನೋ ಇದೀಗ ಐಷಾರಾಮಿಯಾಗಿರುವಂತಹ ಬದುಕನ್ನ ಸಾಗಿಸ್ತಾ ಇದ್ದಾರೆ, ಐಷಾರಾಮಿ ಬಂಗಲೆಯಲ್ಲಿದ್ದಾರೆ. ಆದ್ರೆ ಅದೇ ಹಣವನ್ನ ಕೊಟ್ಟಂತ Soundarya jagadish ಮಾತ್ರ ಮೈ ಮೇಲೆ ಸಾಲ ಮಾಡಿಕೊಂಡು ಪ್ರಾಣವನ್ನ ಕಳ್ಕೊಳ್ಳುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಅಂದ್ರೆ ಒಬ್ಬರದ್ದು ಐಷಾರಾಮಿ ಜೀವನ, ಮತ್ತೊಬ್ಬರ ಹಣ ಕೊಟ್ಟಂತವ್ರು ಇಂತಹ ಪರಿಸ್ಥಿತಿಗೆ ಬಂದ್ಬಿಟ್ರು ಎನ್ನುವಂತ ಪ್ರಶ್ನೆಯೂ ಕೂಡ ಇದೆ. ಏನು ಆ ಡೀಟೇಲ್ಸ್ ಅನ್ನ ಇದೀಗ ಗಮನಿಸ್ತಾ ಹೋಗೋಣ. ಬಂಧುಗಳೇ, ಎರಡ್ ಸಾವಿರದ ಹದಿನೇಳು ಡಿಸೆಂಬರ್ ತಿಂಗಳಲ್ಲಿ Soundarya jagadish ಅವರು ಪವಿತ್ರ ಗೌಡಗೆ ಮೊದಲು ಒಂದು ಕೋಟಿಯಷ್ಟು ಹಣವನ್ನ ಟ್ರಾನ್ಸ್ಫರ್ ಮಾಡ್ತಾರೆ. ಆರ್ ಟಿ ಜಿ ಎಸ್ ಮಾಡ್ತಾರೆ ಒಂದು ಕೋಟಿಯಷ್ಟು ಹಣವನ್ನ. ಅದಾದ ಬಳಿಕ ಎರಡ್ ಸಾವಿರದ ಹದಿನೆಂಟು ಜನವರಿ ತಿಂಗಳ ಇಪ್ಪತ್ತ ಮೂರನೇ ತಾರೀಕು ಮತ್ತೊಮ್ಮೆ ಒಂದು ಕೋಟಿಯಷ್ಟು ಹಣವನ್ನ ಪವಿತ್ರ ಗೌಡಗೆ ಟ್ರಾನ್ಸ್ಫರ್ ಮಾಡ್ತಾರೆ. ಅಂದ್ರೆ ಅಲ್ಲಿಗೆ ಎರಡು ಕೋಟಿಯಷ್ಟು ಹಣ ಪವಿತ್ರ ಗೌಡ ಅಕೌಂಟ್ಗೆ ಬಂದು ಬೀಳುತ್ತೆ. ಇಪ್ಪತ್ಮೂರಕ್ಕೆ ಹಣ ಬರುತ್ತೆ. ಮೊದಲೇ ಈ ಮಾ ಮನೆ ಖರೀದಿಗೆ ಸಂಬಂಧಪಟ್ಟಾಗೆ ಮಾತುಕತೆ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿತ್ತು ಅನ್ಸುತ್ತೆ, ಹಣ ಕೊಡೋದು ಮಾತ್ರ ಬಾಕಿ ಇತ್ತು ಅನ್ಸುತ್ತೆ. ಹೀಗಾಗಿ ರಾಮಮೂರ್ತಿ ಅನ್ನುವಂಥವರಿಗೆ ಇಪ್ಪತ್ತ ನಾಲ್ಕನೇ ತಾರೀಕು ಹಣ ಎಲ್ಲವನ್ನೂ ಕೂಡ ಕೊಟ್ಟು ಇಪ್ಪತ್ನಾಲ್ಕನೇ ತಾರೀಕೆ ಆ ಸೇಲ್ಸ್ ಡೀಡ್ ಏನಿರುತ್ತೆ ಅದೆಲ್ಲವನ್ನೂ ಕೂಡ ಕಂಪ್ಲೀಟ್ ಮಾಡ್ಕೊಂಡು ಬಿಡ್ತಾರೆ. ಅಂದ್ರೆ ಮನೆ ಖರೀದಿಗೆ ಸಂಬಂಧಪಟ್ಟಂತ ವ್ಯವಹಾರ ಎಲ್ಲವೂ ಕೂಡ ಕಂಪ್ಲೀಟ್ ಆಗಿಬಿಡುತ್ತೆ. ಅಂದ್ರೆ ಇಪ್ಪತ್ತ ಮೂರಕ್ಕೆ Soundarya jagadish ಹಣವನ್ನ ಕೊಡ್ತಾರೆ. ಇಪ್ಪತ್ತ ನಾಲ್ಕಕ್ಕೆ ಒಂದು ಕೋಟಿ ಎಪ್ಪತ್ತೈದು ಲಕ್ಷ ರೂಪಾಯಿ ಬೆಲೆ ಬಾಳುವಂತ ಮನೆಯನ್ನ pavitra gowda ಖರೀದಿ ಮಾಡ್ತಾರೆ. ಅಂದ್ರೆ Soundarya jagadish ಹಣ ಕೊಡೋದಿಕ್ಕೂ ಮಾರನೇ ದಿನವೇ pavitra gowda ಮನೆ ಖರೀದಿ ಮಾಡೋದಿಕ್ಕೂ, ಅಂದ್ರೆ Soundarya jagadish ಮನೆ ಖರೀದಿಗೆ ಹಣ ಕೊಟ್ಟಿರಬಹುದು ಎನ್ನುವಂತ ಅನುಮಾನ ಮೂಡುವಂತೆ ಮಾಡ್ತಾ ಇದೆ. ಅಷ್ಟು ಮಾತ್ರ ಅಲ್ಲ, ಇನ್ನೂ ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ ಈ ಸೇಲ್ಸ್ ಡೀಡ್ಗೆ ವಿಟ್ನೆಸ್ ಇರುತ್ತಲ್ಲ, ಆ ವಿಟ್ನೆಸ್ಗೂ ಕೂಡ ಇದೀಗ Soundarya jagadish ಅವರೇ ಸಹಿಯನ್ನ ಮಾಡಿದ್ದಾರೆ. ಅಂದ್ರೆ ಪವಿತ್ರ ಗೌಡಗೆ ಮನೆ ಖರೀದಿಗೆ Soundarya jagadish ಹಣವನ್ನ ಕೊಟ್ಟರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಈಗ ಎಲ್ಲರಲ್ಲೂ ಕೂಡ ಇರುವಂತ ಪ್ರಶ್ನೆ ಅಂದ್ರೆ, ಈ ಡಿ ಗ್ಯಾಂಗ್ ಅಂತ ಏನ್ ಕರಿತಾ ಇದ್ದೀವಿ, ದರ್ಶನ್ ಅಂಡ್ ಗ್ಯಾಂಗ್, ಅವ್ರೇನಾದ್ರೂ ಸೌಂದರ್ಯ ಜಗದೀಶ್ಗೆ ಧಮಕಿ ಹಾಕಿ ಅಥವಾ ಇನ್ನೇನಾದ್ರೂ ಬೆದರಿಕೆಯನ್ನ ಒಡ್ಡಿ ಆ ರೀತಿಯಾಗಿ ಎರಡು ಎರಡು ಕೋಟಿಯಷ್ಟು ಹಣವನ್ನ ಕಿತ್ಕೊಂಡು ಬಿಟ್ರ, ಇಂಥದ್ದೊಂದು ಪ್ರಶ್ನೆ ಮೂಡ್ತಾ ಇದೆ. ಯಾಕಂದ್ರೆ ಆ ಎರಡು ಕೋಟಿ ಹಣ Soundarya jagadish ಅವರಿಗೆ ಮತ್ತೆ ವಾಪಸ್ ಹೋಗಿಲ್ಲ. ಸಾಲದ ರೂಪದಲ್ಲಿ ಕೊಟ್ರೆ ವಾಪಸ್ ಹೋಗ್ಬೇಕು ಹೋಗ ಹೋಗ್ಬೇಕಾಗಿರತ್ತೆ. ಇನ್ನು ಗೆಳೆತನದ ರೂಪದಲ್ಲಿ ಕೊಟ್ಬಿಟ್ರೆ Soundarya jagadish ಕಷ್ಟದಲ್ಲಿ ಇರುವಂತ ಸಂದರ್ಭದಲ್ಲಿ ಇನ್ಯಾರೋ ನನಗೆ ಗೆಳೆಯರು, ಇನ್ಯಾರೋ ನನಗೆ ಹಿತೈಷಿಗಳು ಅಂತೇಳಿ ಇಷ್ಟೊಂದು ಹಣವನ್ನ ಕೊಡೋದಿಕ್ಕೆ ಸಾಧ್ಯವ ಎನ್ನುವಂಥ ಪ್ರಶ್ನೆ ಮೂಡುತ್ತೆ. ಇನ್ನು Soundarya jagadish ಸಾಲದ ರೂಪದಲ್ಲೇ ಕೊಟ್ಟರು ಅಂತಾದ್ರೆ ಅವರ ಪಾಲುದಾರರಿಗೆ ಈ ವಿಚಾರ ಗೊತ್ತಾಗ್ಲೇಬೇಕಾಗತ್ತೆ. ಯಾಕಂದ್ರೆ ಒಂದು ಮೂರ್ನಾಲ್ಕು ಜನ ಸೇರಿ ಒಂದು ವ್ಯವಹಾರವನ್ನು ನಡೆಸ್ತಿದ್ದಾರೆ ಅಂದ್ರೆ ಆ ಏನೇನು ವ್ಯವಹಾರ ಆಗುತ್ತೆ ಅದು ಪ್ರತಿಯೊಬ್ಬರ ಗಮನಕ್ಕೂ ಕೂಡ ಬರಲೇಬೇಕು. ಅದರಲ್ಲೂ ಕೂಡ ಹಣಕಾಸಿನ ವ್ಯವಹಾರಕ್ಕೆ ಸಂಬಂಧಪಟ್ಟಂತ ಮಾಹಿತಿ ಪ್ರತಿಯೊಬ್ಬರಿಗೂ ಕೂಡ ಬರಬೇಕಾಗತ್ತೆ. ಆದ್ರೆ ಇನ್ನುಳಿದಂಥವ್ರು ಇದಕ್ಕೆ ಸಂಬಂಧಪಟ್ಟ ಹಾಗೆ ಮಾಹಿತಿ ಇಲ್ಲ. ಹೀಗಾಗಿ ಸಾಲದ ರೂಪದಲ್ಲಿ ಕೊಟ್ಟಿಲ್ಲ ಅಂದ್ರೆ ಇಲ್ಲಿ ನಟ ದರ್ಶನ್ ಸೂಚನೆ ಕೊಟ್ಟಿರುವಂತಹ ಕಾರಣಕ್ಕಾಗಿ Soundarya jagadish ಹಣವನ್ನ ಕೊಟ್ಟರು ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಯಾಕಂದ್ರೆ ಈಗಾಗಲೇ ಒಂದಷ್ಟು ವಿಚಾರಗಳೆಲ್ಲವೂ ಕೂಡ ಹೊರಗಡೆ ಬರ್ತಾ ಇದೆ. ನಟ ದರ್ಶನ್ ಒಂದಷ್ಟು ಜನರಿಗೆ ಸಹಾಯ ಮಾಡಿದಂತ ವಿಚಾರ ಅಥವಾ ನಟ ದರ್ಶನ್ ಯಾರಿಗೂ ಹಣ ಕೊಟ್ಟಂತ ವಿಚಾರ, ಈ ರೀತಿಯಾಗಿ ಯಾರ್ಯಾರೋ ಮೂಲಕವೋ, ಪ್ರೊಡ್ಯೂಸರ್ಗಳ ಮೂಲಕವೋ, ಉದ್ಯಮಿಗಳ ಮೂಲಕವೋ, ರಾಜಕಾರಣಿಗಳ ಮೂಲಕವೋ ಹಣ ಕೊಡಿಸಿದ್ರು ಎನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಅಂದ್ರೆ ನಟ ದರ್ಶನ್ ನೇರವಾಗಿ ಕೊಡ್ತಾ ಇರ್ಲಿಲ್ಲ, ಅದರ ಬದಲಾಗಿ ಬೇರೆಯವರ ಮೂಲಕ ಕೊಡಿಸ್ತಾ ಇದ್ರು ಅಂತ ಹೇಳಿ. ಇದೀಗ ಪವಿತ್ರ ಗೌಡ ವಿಚಾರದಲ್ಲೂ ಕೂಡ pavitra gowda ಐಷಾರಾಮಿ ಬಂಗಲೆಯನ್ನ ಖರೀದಿ ಮಾಡಬೇಕು ಅಂತ ಆಸೆ ಪಟ್ಟಾಗ, ದರ್ಶನ್ ಗೆಳತಿ ಅಂತದೊಂದು ಆಸೆಯನ್ನ ಪಟ್ಟಾಗ ಸೌಂದರ್ಯ ಜಗದೀಶ್ಗೆ ಇಂಥದ್ದೊಂದು ಸೂಚನೆಯನ್ನ ಕೊಡ್ತಾರೆ ಅಂತೇಳಿ. ಜೊತೆಗೆ ಡಿ ಗ್ಯಾಂಗ್ನಿಂದ ಸೌಂದರ್ಯ ಜಗದೀಶ್ಗೆ ಎಷ್ಟರ ಮಟ್ಟಿಗೆ ಸಮಸ್ಯೆ ಆಗಿತ್ತು ಅಂದ್ರೆ, ಆ ಜೆಟ್ಲ್ಯಾಗ್ ಹೋಟೆಲ್ನಲ್ಲಿ ಇವರೆಲ್ಲರೂ ಕೂಡ ಪಾರ್ಟಿ ಮಾಡಿ ಮೋಜು ಮಸ್ತಿಯನ್ನ ಮಾಡ್ತಾರೆ. ಸೌಂದರ್ಯ ಜಗದೀಶ್ರ ಆ ಜೆಟ್ಲ್ಯಾಗ್ ಪಬ್ ಒಂದಷ್ಟು ದಿನ ಲೈಸೆನ್ಸ್ ಕ್ಯಾನ್ಸಲ್ ಆಗುವಂತ ಪರಿಸ್ಥಿತಿ ಎದುರಾಯಿತು. ಇದೀಗ ಅರವತ್ತು ಕೋಟಿಯಷ್ಟು ನಷ್ಟವನ್ನ ಅನುಭವಿಸ್ತಾ ಇದ್ರು ಅಥವಾ ಸಾಲದ ಸುಳಿಯಲ್ಲಿ Soundarya jagadish ಸಿಕ್ಕಾಕೊಂಡಿರೋ ಇತ್ತು ಎನ್ನುವಂತ ಮಾತಿತ್ತಲ್ಲ, ಅದರಲ್ಲಿ ಎರಡು ಕೋಟಿಯಷ್ಟು ಈ ಡಿ ಗ್ಯಾಂಗ್ ಕಿತ್ಕೊಂಡಿತ್ತ ಎನ್ನುವಂತ ಪ್ರಶ್ನೆಯೂ ಕೂಡ ಇದೀಗ ಸಹಜವಾಗಿಯೇ ಮೂಡ್ತಾ ಇದೆ. Soundarya jagadish ಆತ್ಮಹತ್ಯೆಯನ್ನ ಮಾಡ್ಕೊಳ್ಳೋದಕ್ಕೆ ಪ್ರಮುಖವಾದಂಥ ಕಾರಣ ಈ ಹಣಕಾಸಿನ ವ್ಯವಹಾರವೇ ಅಥವಾ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆಯವರಿಂದಲೂ ಕೂಡ ಒಂದಷ್ಟು ಮೋಸ ಆಗಿತ್ತು ಅವರಿಗೆ ಹಣಕಾಸಿನ ವಿಚಾರದಲ್ಲಿ. ಅದೇ ರೀತಿಯಾಗಿ ಈ ಡಿ ಗ್ಯಾಂಗ್ನಿಂದಲೂ ಕೂಡ ಅವರಿಗೆ ಮೋಸ ಆಗಿತ್ತು. ಈ ಕಾರಣಕ್ಕಾಗಿ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡಿರಬಹುದು ಎನ್ನುವಂತ ಅನುಮಾನ ಎಲ್ಲವೂ ಕೂಡ ಇದೀಗ ಮೂಡ್ತಾ ಇದೆ. ಪೊಲೀಸರು ಆ ನಿಟ್ಟಿನಲ್ಲೂ ಕೂಡ ಇದೀಗ ತನಿಖೆಯನ್ನ ಆರಂಭಿಸಿದ್ದಾರೆ. ಈ ಕಾರಣಕ್ಕಾಗಿ ಈ ವಿಚಾರದಲ್ಲೂ ಕೂಡ ನಟ ದರ್ಶನ್ ಅಂಡ್ ಗ್ಯಾಂಗ್ಗೆ ಇದೀಗ ಸಂಕಷ್ಟ ಶುರುವಾಗಿದೆ. ಇನ್ನು ಅದೇ ರೀತಿಯಲ್ಲಿ ಬೇರೆ ಯಾರಿಂದಾದ್ರೂ ಹಣವನ್ನ ಕಿತ್ಕೊಂಡಿದ್ರ, ಯಾರಿಗಾದ್ರೂ ಹಣ ಕೊಡಿಸುವಂತ ಸಂದರ್ಭದಲ್ಲಿ ಬೇರೆಯವರಿಂದ ಹಣವನ್ನ ಕಿತ್ಕೊಂಡು ಕೊಡಿಸ್ತಾ ಇದ್ರ, ಇಂತಹ ಪ್ರಶ್ನೆಯೂ ಕೂಡ ಇದೀಗ ಸಹಜವಾಗಿ ಮೂಡ್ತಾ ಇದೆ. ಒಟ್ಟಾರೆಯಾಗಿ ಕೊಲೆ ಆರೋಪದಲ್ಲಿ ಜೈಲು ಸೇರ್ತಾ ಇದ್ದ ಹಾಗೆ ಬಚ್ಚಿಟ್ಟುಕೊಂಡಿದ್ದಂತಹ, ಒಳಗಡೆ ಹುದುಗಿ ಹೋದಂತ ಒಂದೊಂದೇ ಸಂಗತಿ ಇದೀಗ ಹೊರಗಡೆ ಬರ್ತಿದೆ. ಅವೆಲ್ಲವೂ ಕೂಡ ಹೊರಗಡೆ ಬರಲೇಬೇಕಾಗತ್ತೆ. ಯಾಕಂದ್ರೆ ಯಾರದ್ದೋ ಐಷಾರಾಮಿ ಬದುಕಿಗೆ, ಯಾರದ್ದೋ ಶೋಕಿಗೆ ಇನ್ಯಾರದೋ ಬಲಿ ಆಗೋದಿದೆಯಲ್ಲ, ಅದು ಸಾಮಾನ್ಯವಾದಂಥ ಸಂಗತಿ ಅಲ್ವೇ ಅಲ್ಲ. ಅದೆಲ್ಲವೂ ಕೂಡ ಹೊರಗಡೆ ಬರಬೇಕಾಗತ್ತೆ, ಸರಿಯಾದ ರೀತಿಯಲ್ಲಿ ತನಿಖೆ ಆಗಬೇಕಾಗತ್ತೆ. ಯಾರ ರೀತಿಯಾಗಿ ಮೋಸ ಮಾಡಿರ್ತಾರೆ ಅವರ ಮುಖವಾಡ ಎಲ್ಲವೂ ಕೂಡ ಹಂತ ಹಂತವಾಗಿ ಕಳಚಿ ಬೀಳಬೇಕಾಗತ್ತೆ. ರೇಣುಕಾ ಸ್ವಾಮಿ ಅನ್ನಂತವನೊಬ್ಬ ಬಲಿಯಾದ, ಅವನೇನು ಅಮಾಯಕ ಅಂತ ಹೇಳ್ತಾ ಇಲ್ಲ, ಆತ ಮಾಡಿದ್ದು ತಪ್ಪೆ, ಆದ್ರೆ ಆ ತಪ್ಪಿಗೆ ಕೊಲೆ ಶಿಕ್ಷೆ ಅಂತೂ ಅಲ್ಲವೇ ಅಲ್ಲ. ಅದನ್ನು ಯಾರು ಯಾವ ಕಾರಣಕ್ಕೂ ಸಮರ್ಥನೆ ಮಾಡ್ಕೊಳ್ಳೋಕ್ಕಾಗೋದಿಲ್ಲ. ಅದು ಕೂಡ ಅತ್ಯಂತ ಭೀಕರ, ಅತ್ಯಂತ ಬೀಭತ್ಸ. ಅದರ ಜೊತೆಗೆ ಇದೀಗ ಬೇರೆ ಬೇರೆ ಒಂದಷ್ಟು ವಿಚಾರಗಳು ಕೂಡ ಹೊರಗಡೆ ಬರ್ತಾ ಇದೆ. ಇಲ್ಲಿಯವರೆಗೆ ಪವಿತ್ರ ಗೌಡಗೆ ಅಷ್ಟೊಂದು ದುಡ್ಡು ಹೇಗೆ ಬಂತು ಮನೆ ಖರೀದಿಗೆ ಯಾರಿಗೂ ಕೂಡ ಗೊತ್ತಿರಲಿಲ್ಲ. ಆದ್ರೆ ಈಗ ಒಂದೊಂದೇ ಸಂಗತಿ ಹೊರಗಡೆ ಬರ್ತಿದೆ. ಯಾಕಂದ್ರೆ pavitra gowda ಅಂತ ಹಣಕಾಸಿನ ವಹಿವಾಟು ನಡೆಸುವಂತ ಬಿಸ್ನೆಸ್ ಯಾವುದೂ ಕೂಡ ಇರಲಿಲ್ಲ, ಯಾವ ಸಿನಿಮಾ ಆಫರ್ಗಳು ಕೂಡ ಇರಲಿಲ್ಲ, ಯಾವ ಸಿನಿಮಾನೂ ಮಾಡ್ತಿರ್ಲಿಲ್ಲ, ಹೇಳ್ಕೊಳ್ಳುವಂಥ ಬಿಸ್ನೆಸ್ ಇರಲಿಲ್ಲ. ಅದೊಂದು ಫ್ಯಾಷನ್ ಡಿಸೈನಿಂಗ್ ಸ್ಟುಡಿಯೋ ಇತ್ತು, ಅದರಲ್ಲಿ ಅಂಥ ದೊಡ್ಡ ಮಟ್ಟಿಗಿನ ವಹಿವಾಟು ಕೂಡ ನಡೀತಿರ್ಲಿಲ್ಲ. ಅದರ ಹಣಕಾಸಿನ ಮೂಲ ಯಾವುದು ಅನ್ನೋದು ಇದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಅದು Soundarya jagadish. ಅದು ಕೂಡ ದರ್ಶನ್ ಸೂಚನೆ ಮೇರೆಗೆ ಈ ಹಣವನ್ನು ಕೊಟ್ಟಿರಬಹುದು ಎನ್ನುವಂಥ ಪ್ರಶ್ನೆ ಉದ್ಭವ ಆಗ್ತಾ ಇದೆ. ಒಂದು ವೇಳೆ ನಿಮ್ಗೆ ಏನಿಸ್ತದೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.